ಎಲ್ಲ ನನ್ನ ಪ್ರಿಯ ವೀಕ್ಷಕರಿಗೂ ನಿಮ್ಮ ಭಾಗ್ಯಶ್ರೀಗಿರಿ ಮಾಡ್ತಕ್ಕಂಥ ನಮಸ್ಕಾರಗಳು. ಇದು ನನ್ನ ಎರಡನೇ ವಿಡಿಯೋ. ಮೊದಲನೇ ವಿಡಿಯೋದಲ್ಲಿ ನಾನು ಹೆಲ್ಪಿಂಗ್ ವರ್ಬ್ಸ್ ಅಥವಾ ಆಸ್ ವರ್ಬನ್ನು ಯಾವ ರೀತಿ ಬಳಸಬೇಕು, ಏನಕ್ಕೆ ನಮ್ಗೆ ಯೂಸ್ ಆಗುತ್ತೆ ಅನ್ನೋದನ್ನ ನಿಮಗೆ ಮೊದಲನೇ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ. ಬಟ್ ಒಂದು ವಿಷಯದಲ್ಲಿ ಜ್ಞಾಪಕ ಇಟ್ಕೊಳ್ಳಿ, ನಮಗೆ ರಿಟನ್ ಇಂಗ್ಲೀಷ್ ಬಂದರೆ ಮಾತ್ರ ನಾವು ಸ್ಪೋಕನ್ ಇಂಗ್ಲೀಷನ್ನು ಕಲಿಯೋದಕ್ಕೆ ಸಾಧ್ಯ ಆಗುತ್ತೆ. ಯಾಕಂದ್ರೆ ಬರೀತಂಥ ಸೆಂಟೆನ್ಸು ರೈಟ್ ಆರ್ ರಾಂಗ್ ಅಂತ ನಮಗೆ ಕಾನ್ಫಿಡೆನ್ಸ್ ಇದ್ದರೆ ಮಾತ್ರ ನಾವು ಸ್ಪೋಕನ್ ಇಂಗ್ಲೀಷನ್ನು ಕಾನ್ಫಿಡೆನ್ಸ್ ಆಗಿ ಮಾತಾಡೋದಕ್ಕೆ ಸಾಧ್ಯ ಆಗುತ್ತೆ. ಅದು ಇಲ್ಲಿ ಸಾಧ್ಯ. ಯಾಕಪ್ಪ ಅಂದ್ರೆ ನೀವು ಕರೆಕ್ಟಾಗಿ 90 ವಿಡಿಯೋಸನ್ನ ಕರೆಕ್ಟಾಗಿ ವಾಚ್ ಮಾಡಿದ್ದೆ ಆದರೆ I am the guarantee for that you will speak 100% grammatical spoken English. ಯಾಕಂದರೆ ನಾವು ಟೀಚ್ ಮಾಡ್ತಾ ಬಿಗಿನರ್ಸ್ಗೆ ಇಂಗ್ಲೀಷ್ನ ಯಾರು ಬೇಸಿಂದ ಕಲಿಬೇಕು ಅಂತ ಅನ್ಕೊಂಡಿರೋದು ಇಂಪಾರ್ಟೆಂಟ್, ಅವ್ರಿಗೆಲ್ಲರೂ ಕೂಡ ಈ ಒಂದು 90 ವಿಡಿಯೋಸು ಸೂಪರ್ ನಿಮಗೆ ಯೂಸ್ ಆಗುತ್ತೆ ಅಂತ ಇದ್ರ ಮೂಲಕ ಹೇಳ್ತಾ ಇದ್ದೀನಿ. So today I have taken simple and important chapter. ಏನಪ್ಪಾ ಅಂದರೆ the use of there is. Okay, today I have taken simple and super and important chapter. But ನನಗೆ ಮೊದಲೇ ಹೇಳಿದೆ, ಪ್ರತಿಯೊಂದು ಚಾಪ್ಟರ್ ಕೂಡ ಕನ್ನಡ ಸಮೇತ ಟೀಚ್ ಮಾಡ್ತೀವಿ, ಜೊತೆಗೆ ಸೂತ್ರಗಳ ಮೂಲಕನೇ ಅಂತ ಹೇಳಿದೆ. ಆ ಸೂತ್ರಗಳು ಏನು ಬರುತ್ತೆ, ಸಿಂಟ್ಯಾಕ್ಸ್ ಏನು ಬರುತ್ತೆ ಅಂತ ಡೇ ಬೈ ಡೇ ಹೋಗ್ತಾ ಹೋಗ್ತಾ ಅಲ್ಲಿ explain for you. Okay, ನಾವು I have taken the use of there is ಅಂತ ಹೇಳ್ತೀವಿ. ಬಟ್ ನಿಮಗೆ ಮೊದಲೇ ಹೇಳಿದೆ ಪ್ರತಿಯೊಂದು ಚಾಪ್ಟರ್ಗೂ ಕನ್ನಡ ಮೀನಿಂಗ್ ಇರುತ್ತೆ ಅಂತ ಹೇಳಿದೆ. The meaning is ಇದೆ, ಇದ್ದಾನೆ, ಇದ್ದಾಳೆ ಅಂತ ಹೇಳ್ತೀವಿ. What you call ಇದೆ, ಇದ್ದಾನೆ, ಇದ್ದಾಳೆ. ಬಟ್ ನಮಗೆ ಚಾಪ್ಟರ್ ಕನ್ಫರ್ಮ್ ಆಗೋಯ್ತು. ಯೂಸ್ ಆಫ್ there is ಅಂತ ಹಾಕಿದ್ದೀನಿ, ಕನ್ನಡ ಮೀನಿಂಗ್ ಅನ್ನ ಕೊಟ್ಬಿಟ್ಟೆ. ಬಟ್ ಅಷ್ಟು ಮಾತ್ರ ಸೆಂಟೆನ್ಸ್ ಅನ್ನು ಬರೆಯೋಕ್ಕಾಗತ್ತಾ? Not at all. You want to the purpose of the chapter. ಆ ಚಾಪ್ಟರ್ ನಾವು ಏನಕ್ಕೆ ಯೂಸ್ ಮಾಡ್ತೀವಿ ಅಂತ ಗೊತ್ತಿದ್ರೆ ಮಾತ್ರ ನೀವು ಕಾನ್ಫಿಡೆನ್ಷಿಯಲ್ ಆಗಿ ಬರೆಯೋಕ್ಕಾಗತ್ತೆ ಮತ್ತು ಕಾನ್ಫಿಡೆನ್ಷಿಯಲ್ ಆಗಿ ಮಾತಾಡೋಕ್ಕಾಗತ್ತೆ. ಮೇನ್ ಇಂಪಾರ್ಟೆಂಟ್ ಅಂಡರ್ಸ್ಟ್ಯಾಂಡ್. ಸೊ ಈ ಚಾಪ್ಟರ್ ಏನಕ್ಕೆ ಯೂಸ್ ಮಾಡ್ತೀವಪ್ಪ ಅಂದರೆ ಪ್ರೆಸೆಂಟ್ ಟೆನ್ಸ್ಗೆ ಸಿಂಗುಲರ್ಗೆ ಯೂಸ್ ಮಾಡ್ತೀವಿ. ಒಂದು ವಸ್ತು ಆಗಿರಲಿ, ವ್ಯಕ್ತಿ ಆಗಿರಲಿ, ಒಂದೇ ಇರಬೇಕಾಗುತ್ತೆ ಅಥವಾ ಒಬ್ಬನೇ ಒಬ್ಬಳೇ ಇರಬೇಕಾಗುತ್ತೆ, ಬಟ್ ಈಗಿರ್ಬೇಕು ಮೇನ್ ಇಂಪಾರ್ಟೆಂಟು. ಅದಕ್ಕೆ ಮಾತ್ರ ನಾವು ಈ there is ಅನ್ನೋ ಚಾಪ್ಟರ್ನ ಯೂಸ್ ಮಾಡ್ಕೊಳ್ತೀವಿ. See, I have take some examples for you. ನಿಮಗೆ ಪ್ರಾಕ್ಟಿಕಲ್ ಆಗಿ ಹೇಳೋಗಿದ್ರೆ ನನ್ನ ಕೈಯಲ್ಲಿ ಮಾರ್ಕರ್ ಇದೆ, ಬಟ್ ಒಂದೇ ಮಾರ್ಕರ್, ಬಟ್ ಪ್ರೆಸೆಂಟ್ ಈಗಿದೆ. ಅದೇ ರೀತಿ ಹೇಳೋಗಿದ್ರೆ ನನ್ನ ಕೈಯಲ್ಲಿ ಪೆನ್ ಇದೆ ಅಂತ ಹೇಳ್ತೀವಿ, ಬಟ್ ಪ್ರೆಸೆಂಟ್ ಇದೆ, ಒಂದೇ ಇದೆ ಮೇನ್ ಇಂಪಾರ್ಟೆಂಟು. ಸೊ ಅದೇ ರೀತಿ ಎಕ್ಸಾಂಪಲ್ಸ್ ಹೇಳ್ಕೊಂಡು ಹೋಗ್ತಾ ಸುಮಾರು ಹೇಳ್ಬೋದು. ನಮ್ಮೂರಲ್ಲಿ ಜಾತ್ರೆ ಇದೆ, ಎಕ್ಸಾಮಲ್ಲಿ ಟೀಚರ್ ಇದ್ದಾನೆ. ಸೊ ನೋಡಿ, ಈ ಥರ ಎಕ್ಸಾಂಪಲ್ಸ್ನ ಹೇಳ್ಕೊಂಡು ಹೋಗ್ತಾ ಇರ್ತೀವಿ. But how to create in English? Kannada ಎಲ್ಲರಿಗೂ ಬರುತ್ತೆ, ಬಟ್ ಇಂಗ್ಲೀಷ್ಗೆ ಹೆಂಗೆ ಟ್ರಾನ್ಸ್ಲೇಟ್ ಮಾಡೋದು? No, I am teaching for you. ನೋಡಿ, ಈಗ ಕೈಯಲ್ಲಿ ಪೆನ್ ಇದೆ ಅಂತ ಹೇಳ್ತೀನಿ. ಕನ್ನಡ ನಾನು ಹಿಂಗೆ ಮಾತಾಡ್ತೀನಿ, ನೀವು ಹಾಗೆ ಮಾತಾಡೋದು. But how to translate for English ಅಂತ ಹೇಳಾಗಿದ್ರೆ ವೆರಿ ಸಿಂಪಲ್ ಅಟ್ ಆಲ್. ಇದೆ ಮೀನ್ಸ್ what? ಇಂಗ್ಲೀಷ್ನಲ್ಲಿ ನಿಮ್ಗೆ ಆಡಿ ಕೊಟ್ಬಿಟ್ಟಿದ್ದು ನೋಡಿ, ಈಗ ಇದೇ, ಇದ್ದಾನೆ, ಇದ್ದಾಳೆ ಅಂತ ಎಲ್ಲೇ ಬರಲಿ there is ಅನ್ನ ಬಳಸ್ಕೊಳ್ಳಿ ಇಂಗ್ಲೀಷ್ನಲ್ಲಿ. ಅಂಡರ್ಸ್ಟು? ಇದೆ ಮೀನ್ಸ್ there is ಅಂತ ಬಳಸ್ಬಿಟ್ಟೆ. Next pen, there is pen ತಗೊಂಡಿದ್ದೀನಿ. ನೆಕ್ಸ್ಟ್ ಕೈಯಲ್ಲಿ ಅಂತ ಇದು ಮೇನ್ ಇಂಪಾರ್ಟೆಂಟ್, ಅಥವಾ ಕೈನಲ್ಲಿ ಅಂತ ಹೇಳ್ತೀವಿ. ಹೆಂಗ್ ಬಂತು ಅಲ್ಲಿ? ಸೊ ಇನ್ ಅಂದ್ರೆ ನಲ್ಲಿ ಅಂತ ಹೇಳ್ತೀವಿ, ನಲ್ಲಿ ದಲ್ಲಿ ಅಂತ ಬರುತ್ತೆ. ಆನ್ ಅಂದ್ರೆ ಮೇಲೆ ಅಂತ ಹೇಳ್ತೀವಿ. ಸೊ ಇದನ್ನ ಪ್ರಿಪೋಸಿಷನ್ಸ್ ಅಂತ ಹೇಳ್ತೀವಿ. ಆ ಪ್ರಿಪೋಸಿಷನ್ಸ್ ಸುಮಾರು ಇದಾವೆ ಕಣ್ರಿ, ಸಾವಿರಾರು ಗಟ್ಟಲೆ ಇದಾವೆ ಮೇನ್ ಇಂಪಾರ್ಟೆಂಟ್ ಪ್ರಿಪೋಸಿಷನ್ಸ್. ಬಟ್ ಅದನ್ನು ಡೇ ಬೈ ಡೇ ನಿಮಗೆ ಹೋಗ್ತಾ ಹೋಗ್ತಾ ಕನ್ನಡ ಸಮೇತ ಟೀಚ್ ಮಾಡ್ಕೊಡ್ತೀನಿ ನಾ ಪ್ರಿಪೋಸಿಷನ್ಸ್ನ. ಬಟ್ ಈ ಚಾಪ್ಟರ್ ಈಗ ಪರ್ಟಿಕ್ಯುಲರ್ ಆಗಿ ಎರಡು ಪ್ರಿಪೋಸಿಷನ್ಸ್ನ ಬಳಸ್ಕೊಂಡು ಹೆಂಗೆ ಬರಬೇಕು ಸೆಂಟೆನ್ಸ್ ಅಂತ ಹೇಳ್ಕೊಡ್ತೀನಿ ನಿಮಗೆ. ಅಂಡರ್ಸ್ಟ್ಯಾಂಡ್? ಸಿ, ಕೈಯಲ್ಲಿ ಪೆನ್ ಇದೆ, Kannada sentence, there is pen in hand. ನೋಡಿ ಇದೆ, there is pen in hand, in hand, very simple at all. So ಅದೇ ರೀತಿನೇ ಯಾರಿಗೊಬ್ರು ಬಾಯಾರಿಕೆ ಆಗ್ತಾ ಇರ್ತಾರೆ, ಯಾರೊಬ್ರು ಕೇಳ್ತಾರೆ ನೀರಿದೆ ಬಾಟ್ಲಲ್ಲಿ ಅಂತ ಕೇಳಿದಾಗ ಹೌದು ಬಾಟಲಲ್ಲಿ ನೀರಿದೆ ಅಂತಲೇ ಹೇಳ್ತೀವಿ. But how do you say English? It very simple at all. ನೀರಿದೆ ಮೀನ್ಸ್ ಇದೆ ಅಂತ ಜಾಯ್ನ್ ಆಗಿದೆ ಆಲ್ರೆಡಿ, ರೈಟ್ ಅಲ್ಲ? There is water in bottle ಅಂತ ಹೇಳ್ತೀವಿ. ಸೊ ಅದೇ ರೀತಿ ಒಂದು ಫನ್ನಿ ಎಕ್ಸಾಂಪಲ್ ಹೇಳ್ತೀನಿ. ಸೊ ಯಾರೋ ಒಬ್ಬ ಸ್ಟೂಡೆಂಟ್ನ ಕೇಳಿದೆ, ಸೊ ಬಾಡಿಯಲ್ಲಿ ಹಾರ್ಟ್ ಇದೆ ಹೆಂಗೆ ಹೇಳ್ತೀರಾ ಡಿಯರ್ ಸ್ಟೂಡೆಂಟ್ಸ್ ಅಂತ ಕೇಳಿದ್ರೆ ಯಾರೋ ಒಬ್ಬ ಸ್ಟೂಡೆಂಟ್ ನಿಂತ್ಕೊಂಡು ಹೇಳ್ದ there is body in heart ಅಂತ ಹೇಳಿದ್ರು. ಬಾಡಿಯಲ್ಲಿ ಹಾರ್ಟ್ ಇರುತ್ತೆ ಹೊರತು ಹಾರ್ಟಲ್ಲಿ ಬಾಡಿ ಇರಲ್ಲ. ಅಂದ್ರೆ ಚಿಕ್ಕ ಲಾಜಿಕ್ ಏನಪ್ಪ ಅಂದ್ರೆ ಈ ಚಾಪ್ಟರ್ ಬಳಸಬೇಕಾದ್ರೆ ನಾವು we have to use a small one first of all. Small ಥಿಂಗ್ನ first ತೊಗೊಳ್ಬೇಕಾಗುತ್ತೆ, ಪ್ಲೇಸಸ್ನ ಎಂಡಿಂಗಲ್ಲಿ ಹಾಕೊಬೇಕು, I mean ದೊಡ್ಡದನ್ನ ಎಂಡಿಂಗಲ್ಲಿ ಹಾಕೊಬೇಕಾಗುತ್ತೆ. ಮೇನ್ ಇಂಪಾರ್ಟೆಂಟ್. ಸಪೋಸ್ ಥಿಂಕ್ ಮಾಡಿ ಕೈಯಲ್ಲಿ ಪೆನ್ ಇದೆ ಅಂತ ಹೇಳಿದೆ ನಾನು ಆವಾಗಲೇ. So pen is small one, the hand is big. So ನಾನೇನು ಫಸ್ಟ್ ತೊಗೊಂಡೆ, ಪೆನ್ನ ಫಸ್ಟ್ ತೊಗೊಂಡೆ, ಅಂಡರ್ಸ್ಟ್ಯಾಂಡ್? ಸೊ ಅದೇ ರೀತಿ ಎಕ್ಸಾಂಪಲ್ಸ್ನ ಹೇಳ್ಕೊಂಡು ಹೋಗ್ತಾರೆ, ಸುಮಾರು ಎಕ್ಸಾಂಪಲ್ಸ್ನ ಹೇಳ್ಬೋದು. ಸಪೋಸ್ ನನ್ನ ಪಾಕೆಟಲ್ಲಿ ಮೊಬೈಲ್ ಇದೆ, ಹೆಂಗೆ ಹೇಳ್ತೀರಾ? There is mobile, mobile is a small thing, the pocket are something big, right? ನಾವು there is mobile in pocket, in my pocket ಅಂತ ನಾನು ಬಳಸ್ಬೋದು ನೀವು, ಅರ್ಥ ಆಯ್ತಾ? ನೆಕ್ಸ್ಟ್ ಅದೇ ರೀತಿನೇ ಮೊಬೈಲಲ್ಲಿ ಕರೆನ್ಸಿ ಇದೆ, ಹೆಂಗೆ ಹೇಳ್ತೀರಾ? There is currency in mobile ಅಂತ ಹೇಳ್ತೀವಿ. ಅಕೌಂಟಲ್ಲಿ ದುಡ್ಡಿದೆ ಅಂತ ಹೇಳ್ತಾರೆ. ನಾನು ಕನ್ನಡ ಹಂಗೆ ಮಾತಾಡ್ತೀನಿ, ನೀವು ಹಾಗೆ ಮಾತಾಡ್ತೀವಿ. But how do use in English at all? There is money in account ಅಂತ ಹೇಳ್ತೀವಿ. ಇದೇ ಥರ ಸುಮಾರು ಎಕ್ಸಾಂಪಲ್ಸ್ ನಾವು ಈ ಚಾಪ್ಟರ್ಗೆ ಬರ್ಕೊಳ್ತಾ ಹೋಗ್ತಾ ಇರ್ಬೋದು. ಒಂದು ವಿಷಯದಲ್ಲಿ ಜ್ಞಾಪಕ ಇಟ್ಕೊಳ್ಳಿ, ವಿಡಿಯೋಸ್ನ ವಾಚ್ ಮಾಡೋದ್ರ ಜೊತೆಗೆ ಬಿ ಪ್ರಾಕ್ಟೀಸ್ ಅಟ್ ಯಾಕಂದ್ರೆ ನಮ್ಮ ಕೈಯಲ್ಲಿ ನಮ್ಮ ಬರವಣಿಗೆ ನಾವೆಷ್ಟು ಪ್ರಾಕ್ಟೀಸ್ ಮಾಡ್ತೀವಿ ಆ ಬರವಣಿಗೆ ನಮಗೆ ಕಾನ್ಫಿಡೆನ್ಸ್ ಅಂತ ಮತ್ತೆ ಏನಕ್ಕೆ ನಾವು ಮಾತಾಡೋದಕ್ಕೆ ಮೇನ್ ಇಂಪಾರ್ಟೆಂಟ್. ನಾವೀಗ ಎಕ್ಸಾಂಪಲ್ಸ್ ಕ್ರಿಯೇಟ್ ಮಾಡಿದ್ವಿ, ಇದೇ ರೀತಿ ನೀವು ಓನಾಗಿ ಮಾಡಿ ಕುತ್ಕೊಂಡು ಪೆನ್ನು ಬುಕ್ ಇಟ್ಕೊಂಡು ಬರೀತಾ ಇದ್ರೆ 100 200 ನಿಮ್ದ ಅಂತ ಓನ್ ಮೆಡನ್ನ ಬಳಸ್ಕೊಂಡು ಬರೆದಾಗ you get satisfaction. Wow, great, ನಾನು ಓನಾಗಿ ಸೆಂಟೆನ್ಸನ್ನು ಕ್ರಿಯೇಟ್ ಮಾಡ್ತೀನಿ. ಆ ಕಾನ್ಫಿಡೆನ್ಸ್ ನಿಮ್ಮನ್ನ ಸ್ಪೋಕನ್ ಆಗಿ ಕನ್ವರ್ಟ್ ಆಗುತ್ತೆ, ಮೇನ್ ಇಂಪಾರ್ಟೆಂಟ್. ಅಂಡರ್ಸ್ಟ್ಯಾಂಡ್? ಇನ್ನೊಂದ್ಸಲ ಹೇಳ್ಬಿಡ್ತೀನಿ ಏನಕ್ಕೆ ಯೂಸ್ ಮಾಡ್ತೀವಿ ಈ ಚಾಪ್ಟರ್. ಪ್ರೆಸೆಂಟ್ ಟೆನ್ಸ್ ಯೂಸ್ ಮಾಡ್ತೀವಿ, ಸಿಂಗುಲರ್ ಯೂಸ್ ಮಾಡ್ತೀವಿ. ಒಂದೇ ವಸ್ತು ಅಥವಾ ಒಬ್ಬನೇ ಒಬ್ಬಳೇ ಇರಬೇಕು, ಬಟ್ ಈಗಿರಬೇಕು, ಒಂದೇ ಇರಬೇಕಾಗುತ್ತೆ, main important. Understand? So simple ಒಂದು ಎಕ್ಸಾಂಪಲ್ ಹೇಳ್ತೀನಿ. ನಿನ್ನ ತಲೆ ಮೇಲೆ ಗುಬ್ಬಚ್ಚಿದೆ ಅಂತ ಹೇಳ್ತೀವಿ. How do you say? There is sparrow on head ಅಂತ ಹೇಳ್ತೀವಿ. ನಮ್ಮೂರಲ್ಲಿ ದೊಡ್ಡ ದೇವಸ್ಥಾನ ಇದೆ ಅಂತ ಹೇಳ್ತೀವಿ, ಅಂದ್ರೆ ಈಗಿದೆ ಅಂತ ಪ್ರೆಸೆಂಟ್ ಒಂದೇ ಇರುತ್ತೆ. Understand? There is a big temple in my village ಅಂತ ಹೇಳ್ತೀವಿ. ಇದೇ ಥರ ಎಕ್ಸಾಂಪಲ್ಸ್ ಹೇಳ್ಕೊಂಡು ಹೋಗ್ತಾರೆ. ಸಾವಿರ ಸಾವಿರ ಎಕ್ಸಾಂಪಲ್ಸ್ನ ಬರೆದಷ್ಟು ನಿಮ್ಮಲ್ಲಿ ಒಂದು ಕ್ರಿಯೇಟಿವಿಟಿ ಬೆಳೆಯುತ್ತೆ, main important. That is what your real English. Okay, so I think that all the members have understood my chapter and see you in the next class with new chapter with new title. Until then, take care, bye bye.